ಡಿಕೆಶಿ ಆರ್ಡರ್ ಬೆನ್ನಲ್ಲೇ ಅಧಿಕಾರಿಗಳು ಅಲರ್ಟ್. ಸಸ್ಪೆಂಡ್ ಭಯಕ್ಕೆ ಸ್ವತಃ ಫೀಲ್ಡ್ಗಿಳಿದ ಕೆಎಸ್ ಆಫೀಸರ್ಸ್. ಬೆಂಗಳೂರು ದಕ್ಷಿಣ ವಲಯದಲ್ಲಿ ಕಾರ್ಯಾಚರಣೆ. ಮೂಡಾ ಪ್ರಕರಣದಲ್ಲಿ ಸಿಎಂ ಕುರ್ಚಿ ಮೇಲೆ ಹಲವರ ಕಣ್ಣು. ಸತೀಶ್ ಜಾರಕಿಹೊಳಿ ಆಯಿತು, ಈಗ ಗೃಹ ಸಚಿವರ ಸರದಿ. ಪರಮೇಶ್ವರ್ ಮುಂದಿನ ಸಿಎಂ ಎಂದು ಅಭಿಯಾನ ಶುರು. ಅತ್ಯಾಚಾರ ಆರೋಪಿ ಪ್ರಜ್ವಲ್ಗೆ ದೆಹಲಿಯಲ್ಲೂ ಮುಖಭಂಗ. ಮಾಜಿ ಸಂಸದ ವಾಸವಿದ್ದ ಮನೆ ನಮಗೆ ನೀಡಬೇಡಿ ಎಂದು ಪತ್ರ. ಯುಪಿಯ ಹಲವು ಸಂಸದರಿಂದ ಲೋಕಸಭಾ ಕಮಿಟಿಗೆ ಪತ್ರ. ವಿಯೆಟ್ನಾಂನಲ್ಲಿ ಭೀಕರ ಪ್ರವಾಹ, ಭೂಕುಸಿತ, ಮುರಿದ ಸೇತುವೆ, ಕೊಚ್ಚಿ ಹೋದ ಬಸ್, ಐವತ್ತೊಂಬತ್ತು ಮಂದಿ ಸಾವು, ಮುಂದುವರೆದ ಕಾರ್ಯಾಚರಣೆ. ಕ್ಯಾನ್ಸರ್ ರೋಗಿಗಳಿಗೆ ಕೇಂದ್ರದಿಂದ ಸಿಕ್ತು ಸಿಹಿ ಸುದ್ದಿ. ಔಷಧಗಳ ಮೇಲಿನ ಜಿಎಸ್ಟಿ ದರ ಶೇಕಡ ಹನ್ನೆರಡರಿಂದ ಐದಕ್ಕೆ ಇಳಿಕೆ. ಐವತ್ನಾಲ್ಕನೇ ಜಿಎಸ್ಟಿ ಮಂಡಳಿ ಸಭೆಯಲ್ಲಿ ಈ ಮಹತ್ವದ ನಿರ್ಧಾರ.